ಬಂಧುಗಳೇ, ಈ ದಿನ ಕಾಂಗ್ರೆಸ್ ಪಾರ್ಟಿಯ ಅಭ್ಯರ್ಥಿಯಾದಂಥ ಗೀತಾ ಶಿವರಾಜ್'ಕುಮಾರ್ ಅವರ ಒಂದು ನಾಮಿನೇಷನ್ ಫೈಲ್ ಮಾಡ್ತಕ್ಕಂಥ ಒಂದು ದಿನ. ಇವತ್ತು ಶಿವಮೊಗ್ಗ ಜಿಲ್ಲೆಯ 7 ತಾಲೂಕಿನ ಕೂಡ ಜನ ಒಳ್ಳೆ ಪ್ರವಾಹದ ರೀತಿಯಲ್ಲಿ ಆಗಮಿಸಿದ್ದಾರೆ ಶಿವಮೊಗ್ಗದ DC ಆಫೀಸಿಗೆ. ಬಂಧುಗಳೇ, ಈ ದಿನ ನಮ್ಮ ಎದುರುಗಡೆ ಒಂದು ಸವಾಲಿದೆ. ಏನು ಮನುವಾದಿಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಬರೆದಂಥ ಸಂವಿಧಾನವನ್ನು ಈ ಬುಡಮೇಲ್ ಮಾಡಬೇಕು, ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ, ನಮಗೆ ಈ ಒಂದು ಅವಕಾಶ ಕೊಟ್ಟರೆ ಈ ಸರಿ BJPಯಲ್ಲಿ 400 ಸೀಟು ಬಂದರೆ ಸಂವಿಧಾನವನ್ನು ತಿಳಿಸ್ಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಮಾತನ್ನು ಏನು ಮನುವಾದಿಗಳು ಇವತ್ತು ಹೇಳ್ತಿದ್ದಾರೆ. ಅದಕ್ಕೆ ಇವತ್ತು ನಾವು ಕಂಕಣಬದ್ಧರಾಗಿ ನಿಂತಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ BJPನ ಅಧಿಕಾರಕ್ಕೆ ಬರಲೇಬಾರ್ದು, ಇವತ್ತು ಕಾಂಗ್ರೆಸ್ನ ಮೆಜಾರಿಟಿ ಬರಬೇಕು. ಹಾಗಾಗಿ ಇವತ್ತು ಶಿವಮೊಗ್ಗದಲ್ಲಿ ಗೀತಾ ಶಿವರಾಜ್'ಕುಮಾರ್ನ ಒಬ್ಬ MP ಆಗಿ ನಾವು ಗೆಲ್ಲಿಸಲೇಬೇಕು ಅಂತ ಒಂದು ಪಣ ತೊಟ್ಟಿದ್ದೇವೆ. ಹಾಗಾಗಿ ಇವತ್ತು ಹಗಲಿರುಳು ನಾವು ಶ್ರಮಿಸಿ, ಇವತ್ತು ಹಗಲಿರುಳು ಕೂಡ ಓಡಾಡಿ, ಎಲ್ಲ ಹಳ್ಳಿ ಎಲ್ಲ ಕೇರಿಗೆ ಓಡಾಡಿ ಕಾಂಗ್ರೆಸ್ ಪರ ಪ್ರಚಾರ ಮಾಡಿ ಗೀತಾ ಶಿವರಾಜ್'ಕುಮಾರ್ನ ಅತ್ಯಂತ ಬಹುಮತದಿಂದ ಇವತ್ತು ಗೆಲ್ಲಿಸಿ ಒಂದು ಪಾರ್ಲಿಮೆಂಟ್ಗೆ ಕಳಿಸ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲೆ ಇದೆ. ಹಾಗಾಗಿ ಈ ದಿನ ನಾಮಿನೇಷನ್ ಫೈಲ್ ಮಾಡಿದ ತಕ್ಷಣ ನಾಳೆಯಿಂದನೇ ಕೂಡ ಎಲ್ಲ ಪ್ರಚಾರವನ್ನು ಇಡೀ ಜಿಲ್ಲೆಯಾದ್ಯಂತ ಬಿರುಸಿನ ಪ್ರಚಾರವನ್ನು ಮಾಡಬೇಕಾಗ್ತದೆ. ಇವತ್ತು ನಾವು ಏನು ನಮ್ಮ ವಿರೋಧಿ BJP ಅಭ್ಯರ್ಥಿ ಅಂತ ರಾಘವೇಂದ್ರನ ಸೋಲಿಸಲಿಕ್ಕೆ ಏನು ಪಣ ತೊಡಬೇಕು ಅದೆಲ್ಲ ಒಂದು ವ್ಯವಸ್ಥೆನ ನಾವು ನೀವೆಲ್ಲ ಸೇರಿ ಮಾಡಿ ಇವತ್ತು ಗೀತಾ ಶಿವರಾಜ್'ಕುಮಾರ್, ಯಾಕಂದ್ರೆ ಗೀತಾ ಶಿವರಾಜ್'ಕುಮಾರ್ ಒಂದು ಬಂಗಾರಪ್ಪನವರ ಒಂದು ಕುಟುಂಬ. ಇವತ್ತು ಬಂಗಾರಪ್ಪನವರು ಈ ನಾಡಿಗೆ ಕೊಟ್ಟಂತಹ ಒಂದು ಯೋಜನೆ ಇರ್ಬೋದು, ಇವತ್ತು ಏನು ಗ್ರಾಮೀಣ ಕೃಪಾಂಕ ಇರ್ಬೋದು ಅಥವಾ ಒಂದು ಬಗರುಕುಮ ಇದಿರ್ಬೋದು, ಎಲ್ಲನೂ ಕೂಡ ಯೋಜನೆ ಕೊಟ್ಟಿದ್ದು ನಮ್ಮ ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವರ ಕೃಪಾ ಕಟಾಕ್ಷದಿಂದ ಎಲ್ಲ ಇದಾಗಿದೆ. ಹಾಗಾಗಿ ಅವರ ಮಗಳೇ ಇವತ್ತು ನಿಂತಿದ್ದಾರೆ. ಹಾಗಾಗಿ ಅವರ ಋಣವನ್ನು, ಬಂಗಾರಪ್ಪನವರ ಋಣವನ್ನು ತೀರಿಸಬೇಕು ಅಂದರೆ ಇವತ್ತು ಅವರ ಮಗಳನ್ನ ನಾವು ಗೆಲ್ಲಿಸಲೇಬೇಕಾಗಿದೆ. ಗೆಲ್ಲಿಸಿ ಒಂದು ಸಂಸತ್ ಸದಸ್ಯರಾಗಿ ನಾವು ಕಳಿಸಲೇಬೇಕಾಗಿದೆ. ಹಾಗಾಗಿ ನಾವು ನೀವೆಲ್ಲರೂ ಕೂಡ ಒಂದು ಪಣ ತೊಟ್ಟು ಇವತ್ತು ಕಾಂಗ್ರೆಸ್ ಪಾರ್ಟಿ ಆದಂಥ ಗೀತಾ ಶಿವರಾಜ್'ಕುಮಾರ್ ಅಭ್ಯರ್ಥಿ ಆದಂಥ ಅವ್ರನ್ನ ಗೆಲ್ಲಿಸಿ ಇವತ್ತು ಪಾರ್ಲಿಮೆಂಟಿಗೆ ಕಳಿಸಲೇ ಕೊಡಬೇಕಾಗತ್ತೆ. ಯಾಕಂದ್ರೆ ಆ ಕಳಿಸೋ ಮೂಲಕ ನಮ್ಮ ವಿರೋಧಿಗಳಿಗೆ ನಾವೊಂದು ಸವಾಲನ್ನ ನಾವು ಕೊಡಬೇಕಾಗ್ತದೆ. ಹಾಗಾಗಿ ಈ ಒಂದು ವ್ಯವಸ್ಥೆನ ನಾವು ಮಾಡದೆ ಹೋದರೆ ಮುಂದೆ ಸಂವಿಧಾನವನ್ನು ನಾವು ನೀವೆಲ್ಲರೂ ಕೂಡ ಸಂವಿಧಾನ ಅಡಿಯಲ್ಲಿ ನಾವು ಇದು ಬದುಕ್ತಾ ಇದ್ದೀವಿ. ಇವತ್ತು ನಾವೇನಾದ್ರು ಆ ಒಂದು ವ್ಯವಸ್ಥೆ ಮಾಡದೆ ಹೋದರೆ, ಇವತ್ತು ಕಾಂಗ್ರೆಸ್ಸನ್ನು ನಾವು ಈ ದೇಶದಲ್ಲಿ ತಲ್ಲದೆ ಹೋದರೆ ನಾಳೆ ನಮಗೆ ಅದು ಅಪಾಯವಂತ ಪರಿಸ್ಥಿತಿಯನ್ನು ಇವತ್ತು BJP ತಂದೊಡ್ಡುವಂಥ ವ್ಯವಸ್ಥೆ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಒಂದು ಪಣ ತೊಟ್ಟು ಕಾಂಗ್ರೆಸ್ ಪಾರ್ಟಿಯನ್ನು ಗೆಲ್ಲಿಸುವಂಥ ವ್ಯವಸ್ಥೆ ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳಿ ಮಾತಾಡ್ತಾ ಮಾತಾಡಲಿಕ್ಕೆ ಅವಕಾಶ ಕೊಟ್ಟರು ಎಲ್ಲರೂ ಒಂದು.
ಇವತ್ತು ಒಂದು ಮಹತ್ವದ ಐತಿಹಾಸಿಕ ದಿನ. ಈಗಾಗಲೇ ಗೀತಾ ಶಿವರಾಜ್'ಕುಮಾರ್ ಅವರು ಉಮೇದುವಾರಿಕೆಯನ್ನು ಸಲ್ಲಿಸಲಿಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರೋರಿದ್ದಾರೆ. ಈ ದೇಶದಲ್ಲಿ ರಾಷ್ಟ್ರಹಿತ ಮತ್ತು ರಾಜ್ಯಹಿತವನ್ನು ಕಾಪಾಡಿಕೊಂಡು ಬಂದಂಥ ಏಕೈಕ ಪಕ್ಷ ಅಂದರೆ ಅದು ಕಾಂಗ್ರೆಸ್ ಪಕ್ಷ. ಈ ದೇಶದ ಸರ್ವರ ಒಳಿತಿಗಾಗಿ, ಸರ್ವರ ಕಲ್ಯಾಣಕ್ಕಾಗಿ ಹಂತ ಹಂತವಾಗಿ ಶ್ರಮಿಸುತ್ತಿರುವ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಹಾಗೆ ಈ ರಾಜ್ಯದಲ್ಲಿ 5 ಗ್ಯಾರಂಟಿಗಳನ್ನು ಕೊಟ್ಟು ಯಶಸ್ವಿಯಾಗಿ ಅನುಷ್ಠಾನವನ್ನು ಪೂರೈಸಿದಂಥ ಹೆಗ್ಗಳಿಕೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಸಾಹೇಬರಿಗೆ ಸಲ್ಲುತ್ತೆ. ಅದು ಕಾಂಗ್ರೆಸ್ ಪಕ್ಷದ ವರ್ಚಸ್ಸಿಗೆ ಸಲ್ಲುತ್ತೆ. ಹಾಗೆ ಈ ದೇಶದ ಐಕ್ಯತೆ, ಜಾತ್ಯತೀತತೆ, ಸಮಗ್ರತೆ, ಸಾರ್ವಭೌಮತ್ವವನ್ನು ಎತ್ತಿ, ಸಮಾಜವಾದವನ್ನು ಎತ್ತಿ ಹಿಡಿಬೇಕಾದ್ರೆ ನಾವು ನಿನ್ನೆ ಅಂಬೇಡ್ಕರ್ ಅವರ ಜಯಂತಿ ಮಾಡಿದ್ದೇವೆ. ಅಂಬೇಡ್ಕರ್ ಅವರ ಸಂವಿಧಾನದ ಮೌಲ್ಯಗಳನ್ನು ಎತ್ತಿ ಹಿಡಿಬೇಕಾದ ಏನಾದರೂ ನಮಗೆ ಕಣ್ಣಿಗೆ ಕಾಣಿಸಿದ ಪಕ್ಷ ಇದ್ದರೆ ಅದು ಏಕೈಕ ಪಕ್ಷ ಕಾಂಗ್ರೆಸ್ ಪಕ್ಷ. ಮಹಿಳೆಯರ ಧ್ವನಿಯಾಗಿ ಕೆಲಸ ಮಾಡುವಂತಹ, ಯುವಕರ ಧ್ವನಿಯಾಗಿ ಕೆಲಸ ಮಾಡುವಂತಹ, ಅತ್ಯಂತ ಗರೀಬಿ ಹಟಾವೋ ಗರೀಬಿ ಬಚಾವೋ ಅಂದರೆ ಬಡತನವನ್ನು ನಿರ್ಮೂಲನೆ ಮಾಡಲಿಕ್ಕೆ ಆ ಸಂಕಲ್ಪವನ್ನು ಹಾಕಿರ್ತಕ್ಕಂಥ ಇಂದಿರಾ ಗಾಂಧಿಯವರ ಪಕ್ಷ ಕಾಂಗ್ರೆಸ್ ಪಕ್ಷ. ಹಾಗಾಗಿ ಬಂಗಾರಪ್ಪನವರ ಗರಡಿಯಲ್ಲಿ ಪಳಗಿದಂತಹ ಅಕ್ಷಯ, ಆರಾಧನಾ, ವಿಶ್ವ, ಹೀಗೆ ಗ್ರಾಮೀಣ ಕೃಪಾಂಕ ಇಂಥ ಅನೇಕ ಹತ್ತು ಹಲವು ಯೋಜನೆಗಳನ್ನು ಕೊಟ್ಟು ಶಿವಮೊಗ್ಗದ ಜನರನ್ನ ಸಬಲೀಕರಣ ಮಾಡಿದಂಥ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಹಾಗಾಗಿ ನಾನು ಈ ಮುಖೇನ ನನ್ನ ಆತ್ಮವಿಶ್ವಾಸವನ್ನ, ನನ್ನ ದೃಢ ಸಂಕಲ್ಪವನ್ನ, ನನ್ನ ಮತವನ್ನ ಈ ಬಾರಿ ನಾನು ಗೀತಾ ಶಿವರಾಜ್'ಕುಮಾರ್ಗೆ ಕೊಡ್ತಾ ಇದ್ದೇನೆ. ತಾವೆಲ್ಲರೂ ಈ ಮುಖೇನ ಇದನ್ನು ಅರ್ಥ ಮಾಡಿಕೊಂಡು ಗೀತಾ ಶಿವರಾಜ್'ಕುಮಾರ್ ಅವರ ಗೆಲುವಿಗೆ ಶ್ರಮಿಸಬೇಕು. ಗೀತಾ ಶಿವರಾಜ್'ಕುಮಾರ್ ಅವರು ಚುನಾವಣೆಯಲ್ಲಿ ಗೆಲ್ಲುವ ಮುಖಾಂತರ ಬಡವರ, ಶೋಷಿತರ, ದಲಿತರ, ದೀನ ದಲಿತರ ಗೆಲುವು ಆಗಬೇಕು ಅನ್ನೋದು ನಮ್ಮ ಆಶಯ. ಧನ್ಯವಾದ.